ಬಂದೆನಯ್ಯ. ಯಾಕ ಕಲ್ಯಾಣಕ್ಕೆ ಬರಬೇಕು? ಅಷ್ಟು ದೂರ ಬೇಕಾದಷ್ಟು ಊರುಗಳಿದ್ವು, ಬೇಕಾದಷ್ಟು ದೊಡ್ಡ ದೊಡ್ಡ ಪಟ್ಟಣಗಳಿದ್ವು, ಅಲ್ಲಿಗೆ ಎಲ್ಲಿಗಾರ ಹೋಗ್ಬೇಕಾಗಿತ್ತಲ್ಲ, ಇಲ್ಲಿಗೆ ಯಾಕೆ ನೀನು ಬಂದಿ ಅಂದ್ರೆ ಅಕ್ಕ ಮಹಾದೇವಿ ಜಡ್ಜ್ಮೆಂಟ್ ಹೇಳ್ತಾಳೆ, ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವೆನೆಂದು ಬಂದೆ. ಲಿಂಗ ಸುಖಿಗಳು ಅಂದ್ರೆ ಆತ್ಮನ್ನೇ ವಾತ್ಮನ ತುಷ್ಟ, ತಮ್ಮ ಅರಿವನ್ನ ತಾವು ಅರಿತವರು, ಆತ್ಮಾನಂದದಲ್ಲಿರುವಂಥವರು, ಪರಮಾತ್ಮನನ್ನ ಕುರಿತು ಚಿಂತನೆಯನ್ನ ಮಾಡಿ ಪರಮಾತ್ಮನ ಸ್ವರೂಪವೇ ತಾವಾಗಿರುವಂತಹ ಲಿಂಗ ಸುಖಿಗಳು ಕಲ್ಯಾಣದ ನಾಡಿನ ತುಂಬ ತುಂಬಿಕೊಂಡಿದ್ದಾರೆ. ಅಂತ ಲಿಂಗ ಸುಖಿಗಳ ಸಂಘದಲ್ಲಿ ಕೆಲವು ದಿನಗಳವರೆಗೆ ಇದ್ದು ಹೋಗಬೇಕೆಂಬ ಅಪೇಕ್ಷೆಯಿಂದ ನಾನು ಕಲ್ಯಾಣಕ್ಕೆ ಬಂದಿದ್ದೇನೆ ಅಂತ ಮಹಾದೇವಿ ಅಕ್ಕ ಹೇಳ್ತಾಳೆ. ಅಂತ ಲಿಂಗ ಸುಖಿಗಳ ಸಂಘಕ್ಕೆ ನಾವು ಬರಬೇಕಾಗಿತ್ತು ಅಂದ್ರೆ ಹೆಂಗಿರ್ಬೇಕು ನಮ್ಮ ಕ್ವಾಲಿಫಿಕೇಶನ್ ಅಂತಾಳೆ. ಆಶೆ ಆಮಿಷ್ಯ ಅರಿದವಂಗಲ್ಲದೆ ಅಳಿದವಂಗಲ್ಲದೆ ಕಲ್ಯಾಣದತ್ತ ನಡಿಯಿಡಬಾರದು. ಮನಸ್ಸು ಮೊದಲು ಶುದ್ಧ ಮಾಡಿಕೊಂಡರೆ ಮತ್ತು ಶುದ್ಧ ಮನಸ್ಸನ್ನ ಮಾಡಿಕೊಳ್ಳುವುದಕ್ಕಾಗಿಯೇ ಮಹಾತ್ಮರ, ಸಾಧುಗಳ, ಮಹಾಪುರುಷರ ಸಂಘಕ್ಕೆ ಬರಬೇಕು. ಪ್ರಾಪಂಚಿಕ ಜೀವನದಲ್ಲಿ ಇದೆಲ್ಲ ಬಹಳ ಕಷ್ಟ. ನೀವು ಆನಂದದಿಂದ ಇರಬೇಕಾಗಿತ್ತು ಅಂದ್ರೆ ನಮ್ಮ ಗುರುಗಳು ಯಾವಾಗ್ಲೂ ಹೇಳೋರು, ಸಂಸಾರದೊಳಗಿದ್ದು ನೀವು ಆನಂದದಿಂದ ಇರಬೇಕಾಗಿತ್ತು ಅಂದ್ರೆ ಅಷ್ಟು ಸುಲಭ ಸಾಧ್ಯ ಇಲ್ಲ. ಆದ್ರೆ ಆನಂದದಿಂದ ಇರಾಕ ಬರ್ತದೆ ಅಂತಿದ್ರಪ್ಪ ಅವ್ರು. ಹೆಂಗ್ ಇರಾಕ್ ಬರ್ತದೆ? ಸಂಸಾರ ಕಟುವೃಕ್ಷಸ್ಯ ದ್ವೇಫಲೇ ಹೆಮೃತೋಪಮೆ ಸುಭಾಷಿತ ರಸಾಸ್ವಾದ ಸಂಗತಿ ಸುಜನೆ ಜನೆ. ಸಂಸಾರ ಅನ್ನುವಂಥದ್ದು ಒಂದು ಕಹಿಯಾಗಿರುವ ವೃಕ್ಷ, ಗಿಡ, ಬಹಳ ಕಹಿಯದ ವಿಷ ಅದ, ವಿಷಮ ಸಂಸಾರವಿದು, ಕಹಿಯಾಗಿರುವಂಥ ಗಿಡ. ಸಂಸಾರ ಅಂದ್ರೆ ಏನ್ರಿ ಅಂತ ದೇವರಕೊಂಡ ಅಜ್ಜನೊಬ್ರು ಕೇಳಿದ್ರಂತೆ. ದೇವರಕೊಂಡ ಅಜ್ಜವರಿಗೆ ಸಂಸಾರ ಅಂದ್ರೆ ಏನ್ರಿ? ಸುಮ್ಮನೆ ಕೂತಿದ್ರು ಅವ್ರು. ಅಷ್ಟೊತ್ತಿಗೆ ಒಬ್ಬವ ಓಡಿ ಬಂದು ಅಪ್ಪೋರಿ ನಮಸ್ಕಾರ ಮಾಡಿ, ಯಪ್ಪ ನನ್ನ ಸಂಸಾರ ಎಲ್ಲ ಹದಿಗೆಟ್ಟು ಹೋಗಿಬಿಟ್ಟದ ಅಂದ. ಸಂಸಾರ ಅಂದ್ರೆ ಏನ್ರಿ ಅಂತ ಪ್ರಶ್ನೆ ಕೇಳಿದವ್ರು ಅಲ್ಲೇ ಇದ್ರು. ಓಡಿ ಬಂದವನ ಒಬ್ಬ ಹೇಳಿದ, ನನ್ನ ಸಂಸಾರ ಎಲ್ಲ ಹದಿಗೆಟ್ಟು ಬಿಟ್ಟದ್ರಿ ಅಪ್ಪ ಅಂತ ಹೇಳಿದ ತಕ್ಷಣ ದೇವ್ರಕೊಂಡ ಅಜ್ಜವ್ರಂದ್ರಂತ, ಸಂಸಾರಕ್ಕೆ ವ್ಯಾಖ್ಯಾನ ಕೊಡೋದ್ರ ಸಲುವಾಗಿ ಇವ್ರು ಕೇಳಿದ ಪ್ರಶ್ನೆಗೆ ಏನ್ ಉತ್ತರ ಹೇಳಬೇಕು ಅಂತ ವಿಚಾರ ಮಾಡ್ಕೋತ ಕೂತಿದ್ದೆ. ಸಂಸಾರದ ವ್ಯಾಖ್ಯಾನವನ್ನು ಸರಳ ಶಬ್ದದೊಳಗ ಎಷ್ಟು ಚಲೋ ಹೇಳಿದಪ್ಪ, ಯಾವುದು ಹದಗೆಟ್ಟಿರ್ತದ ಅದಕ್ಕ ಸಂಸಾರ ಅಂತಾರಂತ ದೇವ್ರಕೊಂಡ ಅಜ್ಜವ್ರು ಹೇಳಿದ್ರಂತ. ಅದಕ್ಕೆ ಸಂಸಾರ ಅಂದ್ರೆ ಅದು ಸಮ ಇಲ್ಲದ್ದು.
ವಿಷಮವಾಗಿರುವಂತಹದ್ದೇ ಸಂಸಾರ. ಅದರೊಳಗಿದ್ದು ನಾನು ಆನಂದ ಇರ್ತೀನಿ ಅಂದ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಕಪ್ಪೆ ಸರ್ಪದ ನೆರಳಲ್ಲಿರ್ಪಂತೆ. ಕಪ್ಪಿ ಇಷ್ಟು ಆನಂದ ಇತ್ತಂತೆ. ಎಲ್ಲಿ ಕುಂತಿತ್ತು? ನೆಳ್ಳಾಗ ಕುಂತಿತ್ತು. ಎದ್ರ ನೆಳ್ಳಾಗ? ಹಾವು ಹೆಡೆ ತೆಗೆದು ಕುಂತದ, ಅದ್ರ ನೆಳ್ಳಾಗ ಹೋಗಿ ಕುಂತ್ಕೊಂಡದ. ಅದ್ರ ನೆಳ್ಳಾಗ ಕುಂತ ಹೇಳ್ತದ ಕಪ್ಪಿ, ನನ್ನಷ್ಟು ಆರಾಮ್ ಯಾರು ಇಲ್ಲ ನೋಡ್ರಿ ಅಂತೇಳಿ. ಯಾಕ? ಮ್ಯಾಲ ಬಿಸಿಲೈತಿ, ಹಾವು ಹೆಡಿ ತೆಗ್ದದ, ಹೆಡಿಯ ನೆಳ್ಳ ಕೆಳಗ್ ಬಿದ್ದದ. ಆ ನೆಳ್ಳಾಗ ಕುಂತ್ಕೊಂಡು ಕಪ್ಪಿ ಅನ್ನಕತ್ತದ, ನನ್ನಷ್ಟ ಆರಾಮ್ ಯಾರು ಇಲ್ಲ ಅಂತೇಳಿ. ಕಪ್ಪಿ ಆರಾಮಿಲ್ಲ, ನೆಳ್ಳ ಇದ್ದದಕ್ಕ ಅದಕ್ಕೆ ಆರಾಮ್ ಅನ್ಸಕತ್ತದ. ಆದ್ರೆ ಮ್ಯಾಲ ಏನು ಕುಂತ್ಕೊಂಡದ? ಮೃತ್ಯು ಅನ್ನೋದು ಬಾಯಿ ತೆಗೆದ ಕುಂತ್ಕೊಂಡದ. ಯಾವಾಗ ಅದು ನುಂಗಿ ಹಾಕ್ತದ ಗೊತ್ತಿಲ್ಲ. ಹಂಗ ಪ್ರತಿ ಜೀವರು ಸಂಸಾರದೊಳಗ ಶಬ್ದ ಸ್ಪರ್ಶ ರೂಪ ರಸ ಗಂಧಗಳೆಂಬ ವಿಷಯ ವಾಸನೆಗಳಲ್ಲಿ ಆರಾಮದೀವಿ ಅಂತ ಅನಿಸ್ತದೆ. ಆದ್ರೆ ನಾವು ನಿಜಕ್ಕೂ ಆರೋಗ್ಯದಿಂದ ಆರಾಮದಿಂದ ಇಲ್ಲ. ಆರಾಮ ಎಲ್ಲೈತಿ ಅಂತ ಕೇಳಿದ್ರೆ ಸಾಧು ಸತ್ಪುರುಷರ ಸಂಘದಲ್ಲಿ ಮಾತ್ರ ಆರಾಮಿದೆ ಅನ್ನುವಂಥದ್ದನ್ನು ನಾವೆಲ್ಲರೂ ನೆನಪಿನಲ್ಲಿಟ್ಕೋಬೇಕು. ಅದು ಯಾವಾಗ ನುಂಗ್ತದೆ ಗೊತ್ತಿಲ್ಲ. ಸಂಸಾರ ನುಂಗಿ ಹಾಕುವಂತ. ಅದಕ್ಕ ಅಖಂಡ ಶಿವಯೋಗಿಗಳು ಹೇಳೋದೇನು, ಷಣ್ಮುಖ ಶಿವಯೋಗಿಗಳು ಸಜ್ಜನರ ಸಂಘದಲ್ಲಿ ಇರಿ. ಅದಕ್ಕ ಸುಭಾಷಿತ, ಸಂಸಾರದೊಳಗ ಆರಾಮ್ ಇರ್ಬೇಕಾಗಿತ್ತು ಅಂದ್ರೆ ಎರಡು ಕೆಲಸ. ಮೊದಲನೇದೇನು? ಸುಭಾಷಿತ, ಒಳ್ಳೆಯ ಮಾತುಗಳನ್ನು ಕೇಳಬೇಕು. ಮನಿ ಚಲೋ ಇರಬೇಕು, ಮಠ ಚಲೋ ಇರಬೇಕು, ಸಂಸಾರ ಚಲೋ ಇರಬೇಕು ಅಂದ್ರ ಎಂಥ ಮಾತುಗಳನ್ನು ಕೇಳಬೇಕು? ಉತ್ತಮವಾಗಿರುವಂತ ಮಾತುಗಳನ್ನು ಕೇಳಬೇಕು. ಯಾವ ಮಾತಿನಿಂದ ನಮ್ಮ ಮನಿ ಉದ್ಧಾರ ಆಗ್ತದೆ, ಯಾವ ಮಾತಿನಿಂದ ನಮ್ಮ ಮನಸ್ಸು ಪ್ರಸನ್ನ ಆಗ್ತದೆ, ಅಂತ ಮಾತುಗಳನ್ನ ಈ ಕಿವಿಯೊಳಗೆ ನಾವು ಹಾಕೋಬೇಕು. ಶ್ರೋತ್ರಂ ಶ್ರುತೇನೈವ ನ ಕುಂಡಲೇನ. ಈ ಕಿವಿಗೆ ನಿಜವಾದ ಭೂಷಣ ಯಾವುದು ಅಂದ್ರ ಬಹಳ ಬಹಳ ಬೆಲೆ ಉಳ್ಳಂತ ಬಂಗಾರ, ಬಂಗಾರದೊಳಗ ಮುತ್ತು ರತ್ನಗಳನ್ನು ಸೇರಿಸಿ ಕಿವಿ ತುಂಬ ನಾವು ಎಷ್ಟ ಅಲಂಕಾರ ಮಾಡ್ಕೊಂಡ್ರು ಆ ಕಿವಿಗೆ ಭೂಷಣ ಅನಿಸೋದಿಲ್ಲ. ನಿಜವಾಗಿ ಕಿವಿಗೆ ಭೂಷಣ ಯಾವುದು ಅಂದ್ರೆ ಮಹಾತ್ಮರ ನುಡಿಗಳನ್ನು ಇದಕ್ಕೆ ಹಾಕಿದ್ವಿ ಅಂದ್ರೆ ಅದಕ್ಕಿಂತಲೂ ಭೂಷಣವಾಗಿರುವಂತಹ ಆಭರಣ ಮತ್ತೊಂದಿಲ್ಲ ಅನ್ನೋದನ್ನ ನೆನಪಿಟ್ಕೊಂಡಿರ್ಬೇಕು. ಕಿವಿಗೆ ಶ್ರೋತ್ರಂ ಶ್ರುತೇನೈವ ನ ಕುಂಡಲಃ, ಕುಂಡಲದಿಂದ ಅದು ಭೂಷಣ ಆಗುದಿಲ್ಲ. ಈ ಆಭರಣವನ್ನು ನಿಜವಾಗಿ ಯಾರು ಹಾಕೋಬೇಕಂದ್ರ ಗಂಡು ಮಕ್ಳಕ್ಕಿಂತ ಹೆಚ್ಚು ಹೆಣ್ಮಕ್ಳು ಹಾಕೋಬೇಕು. ಕಿವ್ಯಾಗ ಆಭರಣ ಹಾಕೊಳ್ಳೋರು ಅವ್ರ.
ಗಂಡ್ಮಕ್ಳಿಗೆ ಅವು ಇವು ಚಟಗಳು ಇರ್ತಾವ, ಇರುವುದಿಲ್ಲ ಅಂತಲ್ಲ. ಆದ್ರ ಅವು ಅವ್ರ ಶರೀರವನ್ನು ಹಾಳು ಮಾಡ್ತಾವ. ಅವರ ಶರೀರವನ್ನು ಅವು ಹಾಳು ಮಾಡ್ತಾವ. ಹೊರಗಿದ್ದವ್ರು 108 ಏನೇನಾರ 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 ದುರ್ವ್ಯಸನಗಳಿಗೆ ಬಲಿಯಾಗಿರ್ತಾರ. ಆದ್ರೆ ಮನೆಯಾಗಿದ್ದಂತ ನೀವು ಅವನ್ ಯಾವ ಮಾಡಂಗಿಲ್ಲ. ಕೆಟ್ಟ ಯಾವ ಹವ್ಯಾಸಗಳು ನಿಮಗಿಲ್ಲ. ಆದಾಗ್ಯೂ ಹೆಣ್ಣುಮಕ್ಕಳಿಗೆ ಮುಕ್ತಿ ಬಹಳ ಮಂದಿಗೆ ಆಗಿಲ್ಲ. ಯಾಕಾಗಿಲ್ಲ ಅಂದ್ರ ಒಂದ ಒಂದು ಕಾರಣ. ಏನ ಕಾರಣ ಐತಿ ಅಂದ್ರ, ಯಾವ ಕೆಟ್ಟ ಚಟಗಳು ಹೆಣ್ಮಕ್ಳಿಗಿಲ್ಲ ಅಂದ್ರೆ ಒಂದು ಬಹಳ ಭಯಂಕರವಾದ ಕೆಟ್ಟ ಚಟ ಅದಾವ. ಏನ್ರಿ ಅಪ್ಪುಗಳ, ನಾವೆಂದೂ ಹೊರಗೆ ಹೋದವರಲ್ಲ, ಮನೆ ಬಿಟ್ಟು ಹೆಜ್ಜೆ ಹೊರಗಿಟ್ಟಿಲ್ಲ, ಪ್ಯಾಟಿ ಅಂದ್ರೆ ನೋಡೇನೇ ಇಲ್ಲ, ಎಷ್ಟು ನಾವು ಸೂಕ್ಷ್ಮ ಇದೀವಿ, ನಮ್ಮ ಹತ್ರ ಏನ್ ಅಂಥದ್ದು ಐತಿ ಅಂತ ನೀವು ಅಂತೀರಿ ಅಂತ ಕೇಳಿದ್ರೆ, ಬಹಳ ದೊಡ್ಡದಂದ್ರೆ ದೊಡ್ಡದು, ಸಣ್ಣದಂದ್ರೆ ಸಣ್ಣದು. ಏನೈತಿ ಅಂದ್ರ ಚಾಡಿ ಹೇಳೋದು ಚಾಡಿ ಕೇಳೋದು ಒಂದು ಚಟ. ಅದು ಎಲ್ಲಿರ್ತದ್ರಿ? ಅದು ಕಿವಿಗೆನೆ ಇರ್ತದೆ. ಕಿವಿಗೆ ಆಭರಣಗಳನ್ನ ತೊಟ್ಟುಕೊಳ್ಳೋದಕ್ಕಿಂತಲೂ ನಾನು ಅದನ್ನ ಕೇಳೋದಿಲ್ಲ ಅಂತ ಒಂದು ನೀವು ಕೈ ಬಿಟ್ಟು ಬಿಟ್ರಿ ಅಂದ್ರ ನಿಮ್ಮಂತ ಪರಿಶುದ್ಧವಾದಂಥವರೇ ಇನ್ಯಾರು ಇಲ್ಲ. ಅದಕ್ಕ ನಿಜವಾದ ಆಭರಣವನ್ನ ತೊಟ್ಟು ಒಳ್ಳೆಯ ಮಾತುಗಳನ್ನ ನಾವು ಕೇಳ್ಕೋಂತ ಇದ್ವಿ ಅಂದ್ರ ನಮ್ಮ ಬದುಕೇ ಆನಂದದಿಂದ ತುಂಬಿಕೊಂಡಿರ್ತದೆ. ಇನ್ನು ಎರಡನೇ ಸಂಗತಿ ನಾವು ಹೇಳ್ತಾರೆ, ಸಂಗತಿ ಸುಜನೆ ಜನೆ. ಉತ್ತಮವಾಗಿರುವಂತಹ ಸಂಘದಲ್ಲಿ ನಾವು ಯಾವಾಗಲೂ ಬದುಕಬೇಕು. ನಿಮಗಿರುವಂತಹ ಎರಡೇ ಎರಡು ಹಣ್ಣುಗಳು ಅಮೃತೋಪಮೆ, ಅಮೃತ ಸದೃಶವಾಗಿರುವಂತಹ ಎರಡು ಹಣ್ಣುಗಳಂದ್ರಿವೆ. ಒಂದು ಉತ್ತಮವಾಗಿರುವಂತಹ ಮಾತುಗಳನ್ನು ಕೇಳಬೇಕು, ಎರಡನೇದು ಉತ್ತಮವಾಗಿರುವಂತಹ ಜನರ ಸಹವಾಸದೊಳಗಿರಬೇಕು. ಇವು ಎರಡು ಸಂಗತಿಗಳನ್ನ ನೀವು ಜೀವನ ಪೂರ್ತಿ ಪರಿಪಾಲನೆ ಮಾಡ್ಕೊಂಡು ಹೋಗಿಬಿಟ್ರಿ ಅಂದ್ರೆ ಯಾವ ಸಂಸಾರಕ್ಕೂ ಹೆದರ್ಬೇಕಾಗಿಲ್ಲ, ಯಾವ ಪ್ರಪಂಚಕ್ಕೂ ಹೆದರ್ಬೇಕಾಗಿಲ್ಲ. ನೀವು ಆನಂದದಿಂದ ಬದುಕಲು ಇವು ಎರಡು ಹಣ್ಣುಗಳನ್ನ ನಿರಂತರವಾಗಿ ನೀವು ತಿನ್ಕೊಂತಲೇ ಇರಬೇಕು. ಅದಕ್ಕೆ ಪರಮಾನಂದ ಅಪ್ಪುಗಳು ಈ ಅಮೃತ ಸದೃಶವಾದ ಎರಡು ಹಣ್ಣುಗಳನ್ನ ನಮ್ಮೆಲ್ಲಾ ಭಕ್ತರಿಗೂ ನಾನು ಉಣಿಸಬೇಕು ಅನ್ನುವ ಕಾರಣಕ್ಕಾಗಿ ಎಲ್ಲ ಮಹಾತ್ಮರನ್ನ ಕರೆಸಿ ಅವರ ಸಂಘದೊಳಗಿರುವಂತ ಮಾಡ್ಯಾರ. ಅಷ್ಟೇ ಅಲ್ಲದೆ ಎರಡನೇ ಹಣ್ಣಾಗಿರುವಂತ ಉತ್ತಮ ಮಾತುಗಳನ್ನ ನಮ್ಮ ಭಕ್ತರ ಕಿವಿಗೆ ಕೇಳಿಸ್ಬೇಕು ಅಂತ ಸಜ್ಜನರ ಸಂಘವನ್ನು ಕುರಿತು ಅವರು ಚಿಂತನೆಯನ್ನ ಮಾಡಲಿಕ್ಕೆ ಹಚ್ಚಿದ್ದಾರೆ. ಎಲ್ಲ ಯಳಸಂಗಿಯ ಭಕ್ತರಿಗೆ ಎರಡು ಅಮೃತ ಸದೃಶವಾಗಿರುವಂತಹ ಹಣ್ಣುಗಳನ್ನ ನೀಡಿದಂಥವರು ಅಂದ್ರೆ ಪರಮಾನಂದ ಸ್ವಾಮಿಗಳು ಅನ್ನುವಂತಹದ್ದನ್ನು ಅವರ ಈ ದ್ವಾದಶ ಪಟ್ಟಾಭಿಷೇಕ ಮಹೋತ್ಸವದ ಸವಿ ನೆನಹಿನಲ್ಲಿ ನಾಡಿನ ಅನೇಕ ಜನ ಮಹಾತ್ಮರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಅವರೆಲ್ಲರ ದರ್ಶನ ಮತ್ತು ಆಶೀರ್ವಾದ ಬಹಳ ಮಹತ್ವದ್ದಾದ ಕಾರಣದಿಂದಾಗಿ ಅವರೆಲ್ಲರ ಉಪದೇಶ ಸುದೀರ್ಘವಾಗಿ ಸಾಗ್ತದೆ. ನಾನು ಇನ್ನೂ ಸೊಲ್ಲಾಪುರಕ್ಕೆ ಹೋಗಿ ಆ ನಂತರದಲ್ಲಿ ಬಿಜಾಪುರಕ್ಕೆ ಹೋಗ್ಬೇಕಾಗಿದೆ, ಮತ್ತೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದ ಅನಿವಾರ್ಯತೆ ಇರುವುದರಿಂದ ಅಂತೂ ಇದೊಂದು ಬಹಳ ಆನಂದದಾಯಕವಾಗಿರುವಂತಹ ಕಾರ್ಯಕ್ರಮ. ಒಂದು ಮಠದ ಇತಿಹಾಸದಲ್ಲಿ 25 ವರ್ಷ ಅಂದ್ರೆ ಬಹಳ ದೊಡ್ಡದು, ಬಹಳ ದೊಡ್ಡದು. ಅನೇಕ ಜನ ಭಕ್ತರು ಹೇಳ್ತಿದ್ರು, ಸಿದ್ಧಾರೂಢಜ್ಜನ ಮೂರ್ತಿ ಸ್ಥಾಪನೆಯ ಮೊದಲಿನಿಂದಲೂ ಆರೂಢ ಜ್ಯೋತಿ ಗುರುಗಳು ಈ ಗ್ರಾಮಕ್ಕೆ ಆಗಮಿಸಿದಂತ ನಮ್ಮ ಗುರುಗಳು ಸ್ವತಃ ನಿಂತು ನಾಡಿನ ಅನೇಕ ಜನ ಮಹಾತ್ಮರಿಗೆ ಆಮಂತ್ರಣವನ್ನು ಕೊಡಿಸುವ ಮೂಲಕವಾಗಿ ಯಳಸಂಗಿ ಗ್ರಾಮದಲ್ಲಿ ಸಿದ್ಧಾರೂಢಜ್ಜನ ಮೂರ್ತಿಯ ಪ್ರತಿಷ್ಠಾಪನೆಗೆ ಬಹು ಪರಿಶ್ರಮವನ್ನ ಮಾಡಿದಂಥವರು ಪೂಜ್ಯರಾಗಿರುವಂತಹ ಅಭಿನವ ಗುರುಗಳವರು. ಅವರ ಕೃಪಾ ಆಶೀರ್ವಾದ ಬಹಳ ದೊಡ್ಡದು, ಬಹಳ ದೊಡ್ಡದು. ಬರೀ ಸಿದ್ಧಾರೂಢಜ್ಜನ ಮೂರ್ತಿಯನ್ನ ಸಿದ್ಧಾರೂಢಜ್ಜವರ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಿದ್ರು ಅನ್ನುವಂಥದ್ದು ಎಷ್ಟು ಮಹತ್ವದ ಸಂಗತಿಯೋ, ಅದಕ್ಕಿಂತಲೂ ಬಹುದೊಡ್ಡ ಮಹತ್ವದ ಸಂಗತಿ ಯಾವುದು ಅಂದ್ರೆ, ಸಿದ್ಧಾರೂಢಜ್ಜವರು ಮಂದಿರದೊಳಗೆ ಕೂತ್ಕೊಂಡಾರ, ಅಲ್ಲಿ ಕುಂತು ಅಲಂಕೃತರಾಗಿ ಅವರು ಮೂರ್ತ ರೂಪದಲ್ಲಿ ದರ್ಶನವನ್ನು ಮಾಡ್ತಾರ, ಮಾಡಿಸ್ತಾರ. ಆದ್ರೆ ಗುರುಗಳು ಮಾಡಿದಂತ ಮತ್ತೊಂದು ಮಹತ್ವದ ಕಾರ್ಯ ಏನು ಅಂದ್ರೆ, 12 ವರ್ಷಗಳ ಹಿಂದೆ ಪೂಜ್ಯರು ಸಿದ್ಧಾರೂಢ ಕೇವಲ ಅಮೃತ ಶಿಲೆಯ ರೂಪದಲ್ಲಿ ಯಳಸಂಗಿಯೊಳಗಿರುವುದು ಬೇಡ, ಪರಮಾನಂದ ಸ್ವಾಮಿಗಳ ರೂಪದಲ್ಲಿ ಮಾತಾಡ್ಕೊಂತ ಯಳಸಂಗಿಯನ್ನು ಉದ್ಧಾರ ಮಾಡ್ಲಿ ಅಂತ ಪರಮಾನಂದ ಸ್ವಾಮಿಗಳನ್ನ 12 ವರ್ಷಗಳ ಹಿಂದೆ ಈ ಗ್ರಾಮಕ್ಕೆ ದಯಪಾಲಿಸಿದಂಥವ್ರು. ಅವ್ರ ಮೇಲೆ ಬಹಳ ಪ್ರೀತಿ ನಮ್ಮ ಗುರುಗಳು ಪರಮಾನಂದ ಸ್ವಾಮಿಗಳವರು ಯಾವಾಗ್ಲೂ ಹೇಳ್ತಿರ್ತಾರೆ, ಎಲ್ಲಾ ಸ್ವಾಮಿಗಳು ಅಪ್ಪವ್ರು ನೋಡಿದ್ರೆ ಬಹಳ ಹೆದರವರು, ಆದ್ರೆ ನಾನು ಮಾತ್ರ ಅವರಿಗೆ ಭಯ ಪಡ್ತಿದ್ದಿಲ್ಲ. ಅಜ್ಜ ಮೊಮ್ಮಕ್ಕಳು ಹೆಂಗಿರ್ತಾರೆ ಅಷ್ಟು ಪ್ರೇಮದಿಂದ ಅಷ್ಟು ಸಲಿಗೆಯಿಂದ ಗುರುಗಳ ಜೊತೆಗೆ ನಾನು ಇದ್ದೆ ಅನ್ನುವಂತಹ ಮಾತುಗಳನ್ನು ಹೇಳಿದಾಗ ನಮ್ಮ ಗುರುಗಳು ಅವ್ರ ಬಗ್ಗೆ ಅಷ್ಟೇ ಪ್ರೀತಿ ಇದ್ರು. ನಮ್ಮ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಏಬ್ರಟ್ಟಿ ಅಂತ ಒಂದು ಗ್ರಾಮದ, ಆ ಗ್ರಾಮದ ಒಂದು ಆರೂಢ ಜ್ಯೋತಿ ಶಾಂತಾಶ್ರಮದ ಅಧಿಕಾರವನ್ನು ಅವರಿಗೆ ನೀಡಿದ್ರು. ಆ ಪ್ರೀತಿ ಇದ್ದಾಗ ನಮ್ಮ ಗುರುಗಳಲ್ಲಿ ಒಂದು ದೂರದೃಷ್ಟಿ ಇತ್ತು. ಏನು ದೂರದೃಷ್ಟಿ ಅಂದ್ರೆ, ನಿಜವಾದ ಸಮಾಜದ ಸಂಪತ್ತು ಅಂದ್ರೆ ಮಠದ ಆಸ್ತಿಗಳಲ್ಲ. ಸಮಾಜದ ಸಂಪತ್ತು ಯಾವುದು ಅಂದ್ರೆ ಸಾಧಕರು. ನಿಮ್ಮ ಮನೆಯ ಆಸ್ತಿ ಯಾವುದು ಅಂದ್ರೆ ಯಾವುದು? ನೀವು ಮನ್ಯಾಗ ಮಾಡಿಟ್ಟು ಬಂಗಾರ, ಬೆಳ್ಳಿ, ಮನಿ, ಹೊಲ, ಇದು ಯಾವುದು ಆಸ್ತಿ ಅಲ್ಲ. ನಿಜವಾದ ಆಸ್ತಿ ಯಾವುದು ಅಂದ್ರೆ ನಿಮ್ಮ ಮಕ್ಕಳು. ನಿಮ್ಮ ಮಕ್ಕಳು ನಿಮ್ಮ ಆಸ್ತಿ. ಕಾರಣ ಏನು ಅಂದ್ರೆ, ನಿಮ್ಮೆಲ್ಲ ಪರಂಪರೆಯನ್ನ ಮುನ್ನಡೆಸುವಂತ ದೊಡ್ಡ ಶಕ್ತಿ ಮಕ್ಕಳಲ್ಲಿರುವುದರಿಂದ ಮಕ್ಕಳ ಬಗ್ಗೆ ನಿಮಗೆ ವಿಶ್ವಾಸ ಇತ್ತಂದ್ರನೇ ಹಂಗ ನಿಮ್ಮ ಮನೆ ಉದ್ಧಾರವಾಗ್ತದಲ್ಲ, ಹಾಗೆ ನಮ್ಮ ಗುರುಗಳಿಗೆ ನಾಡಿನ ಸಾಧಕರ ಬಗ್ಗೆ ಅಂಥದ್ದೊಂದು ವಿಶ್ವಾಸವನ್ನ ಹೊಂದಿದ್ರು. ಈ ಭವ್ಯ ಪರಂಪರೆಯ ರಥವನ್ನ ಮುನ್ನಡೆಸುವಂತಹ ಶಕ್ತಿ ಸಾಧಕರಲ್ಲಿದೆ ಅನ್ನುವಂತಹದನ್ನ ಮನಗಂಡು ಎಲ್ಲೆಲ್ಲಿ ಮಠಗಳು ಅವರ ಸುಪರ್ದಿಯೊಳಗಿರ್ತಿದ್ವು ಅವುಗಳನ್ನೆಲ್ಲ ಅವರು ಆ ಸಾಧಕರ ಸುಪರ್ದಿಗೆ ಕೊಟ್ಟು ಈ ಒಂದು ಭವ್ಯ ಪರಂಪರೆಯನ್ನ ಮುನ್ನಡೆಸುವಂತೆ ಮಾಡಿದ್ದಾರೆ. ಅಂತಹ ಸಾಧಕರ ಬಳಗದಲ್ಲಿ ಪರಮಾನಂದ ಮಹಾಸ್ವಾಮಿಗಳವರು ಬಹಳ ಮುಂಚೂಣಿಯೊಳಗಿದ್ದಂಥವರು, ಅಷ್ಟೇ ಸಾತ್ವಿಕರು, ಸಜ್ಜನರು, ಸದುಹೃದಯಿಗಳು, ನಿರ್ವ್ಯಾಜ್ಯ ಪ್ರೇಮ ಉಳ್ಳಂಥವರು. ಅವರ ಮನಸ್ಸಿನಲ್ಲಿ ಯಾವುದೇ ಕಪಟ ಇಲ್ಲ, ಯಾವುದೇ ಗೊಂದಲಗಳಿಲ್ಲ. ಅಂತಹ ಪ್ರೇಮ ಪುರಸ್ಸರವಾಗಿ ಬದುಕುತ್ತಿರುವಂತಹ ಪರಮಾನಂದ ಸ್ವಾಮಿಗಳ 12ನೇ ವರ್ಷದ ಪಟ್ಟಾಭಿಷೇಕ ಇದು. ಹೀಗೆ 25 ವರ್ಷಗಳಾಗಿ ಬೆಳ್ಳಿ ಹಬ್ಬವಾಗಲಿ, 50 ವರ್ಷದ ಸುವರ್ಣವಾಗಲಿ, 75 ವರ್ಷದ ಅಮೃತವಾಗಲಿ, 100 ವರ್ಷಗಳ ಶತಮಾನವನ್ನ ಕಾಣುವಂತಹ ದಿವ್ಯ ಶಕ್ತಿಯನ್ನ ಜಗದ್ಗುರು ಸಿದ್ಧಾರೂಢ.